ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ನುಡಿಗಟ್ಟುಗಳ ಬಗ್ಗೆ, ಪ್ರಮುಖವಾದಂತಹ ನುಡಿಗಟ್ಟುಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ, ನುಡಿಗಟ್ಟುಗಳು ನುಡಿಗಟ್ಟುಗಳಂತಂದರೆ ವಿಶೇಷ ಅರ್ಥವನ್ನು ಕೊಡುವ, ಅರ್ಥವ್ಯಾಪ್ತಿಯನ್ನು ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳೇ ನುಡಿಗಟ್ಟುಗಳು. ನೋಡಿ, ನಾನು ಮಾತಾಡ್ತಿರ್ಬೇಕಾದಂಥ ಸಂದರ್ಭದಲ್ಲಿ ವಿಶೇಷ ಅರ್ಥವನ್ನು ಕೊಡ್ತಾ ಇರಬೇಕು, ಆಮೇಲೆ ಆ ಅರ್ಥ ವ್ಯಾಪ್ತಿಯನ್ನು ವಿಸ್ತರಿಸುವಂತಿರಬೇಕು. ವಿಸ್ತರಿಸುವಂತಹ ಪದಗಳಿಗೆ ನಾವೇನಂತ ಕರಿತೀವಿ ಅಂತಂದರೆ ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು ಅಂತ ಕರಿತೀವಿ. ಈ ನುಡಿಗಟ್ಟುಗಳನ್ನು ನಾವು ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಭಾಷೆಯ ಒಂದು ಸೊಗಸು ಹೆಚ್ಚಾಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಅಲ್ಲಲ್ಲಿ ನಾವು ಮಾತನಾಡುವಂತಹ ಸಮಯದಲ್ಲಿ ಅಥವಾ ನಾವು ಗಾದೆ ಮಾತುಗಳನ್ನು ವಿಸ್ತರಿಸುವಂತಹ ಸಮಯದಲ್ಲಿ ಅಥವಾ ಪ್ರಬಂಧಗಳನ್ನು ಬರೆಯುವಂತಹ ಸಂದರ್ಭದಲ್ಲಿ ನಾವು ನುಡಿಗಟ್ಟುಗಳನ್ನು ಬಳಸಿ ಬರೆಯೋದ್ರಿಂದ ಆ ಒಂದು ಪ್ರಬಂಧ, ಆ ಒಂದು ಗಾದೆಯ ಒಂದು ಮಹತ್ವ ಹೆಚ್ಚಾಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನಾವು ನುಡಿಗಟ್ಟುಗಳನ್ನು ತಿಳ್ಕೊಳ್ಬೇಕಾದಂಥದ್ದು ತುಂಬ ಅವಶ್ಯಕವಾಗಿದೆ. ಹಾಗೂ K P S C, V A, village account, communication paper ಇರುವಂತಹ ಪತ್ರಿಕೆಗಳಲ್ಲಿ ಈ ನುಡಿಗಟ್ಟುಗಳು ತುಂಬ ಮಹತ್ವವನ್ನು ಪಡ್ಕೊಳ್ತಾವೆ ಸ್ನೇಹಿತರೆ. ನೋಡಿ, ಎರಡರಿಂದ ಮೂರು ಕ್ವಶನ್ಗಳು ಈ ನುಡಿಗಟ್ಟಿನ ಮೇಲೆ ಬಂದೇ ಬರ್ತವು. ಅದಕ್ಕಾಗಿ ಪ್ರಮುಖವಾದಂತಹ ನುಡಿಗಟ್ಟುಗಳನ್ನು ನಾವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೋಡ್ರಿ, ಮೊದಲನೇ ನುಡಿಗಟ್ಟು ಅಂಗೈನೆಲ್ಲಿ. ಅಂಗೈನೆಲ್ಲಿ ಅಂತಂದರೆ ಚೆನ್ನಾಗಿ ತಿಳಿದಿರು. ಅಂಗೈಯಲ್ಲಿ ಜೀವ ಹಿಡಿದುಕೋ ಅಂತಂದರೆ ಬಹಳ ಭಯ ಹಾಗೂ ಎಚ್ಚರಿಕೆಯಿಂದ ಕೂಡಿ. ಅಂತರ್ಲಾಗ ಹಾಕು. ಅಂತರ್ಲಾಗ ಹಾಕು ಅಂತಂದರೆ ಬಹಳ ಪ್ರಯತ್ನ ಮಾಡು, ಬಹಳ ಪ್ರಯತ್ನ ಪಡ್ತಿರ್ತೀವಲ್ಲ, ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಅಂತರ್ಲಾಗ ಹಾಕು ಅಂತ ಕರಿತೀವಿ. ಅಗ್ರತಾಂಬೂಲ ನೋಡ್ರಿ, ಇದು ಬಹಳ ಪ್ರಮುಖವಾದದ್ದು, ಆಗಾಗ ಹೆಚ್ಚಾಗಿ ಕೇಳುವಂತಹ ಒಂದು ನುಡಿಗಟ್ಟಾಗಿದೆ ಸ್ನೇಹಿತರೆ ಇದು. ಅಗ್ರತಾಂಬೂಲ ಅಂತಂದರೆ ಮೊದಲ ಮರ್ಯಾದೆ, ಮೊದಲ ಮರ್ಯಾದೆ ಕೊಡ್ತಿರ್ತಾರಲ್ಲ, ಅದಕ್ಕೆ ನಾವು ಅಗ್ರತಾಂಬೂಲ ಅಂತ ಕರಿತೀವಿ. ಅಗ್ರಪೀಠ, ಅಗ್ರಪೀಠ ಅಂದರೆ ಮುಖ್ಯ ಸ್ಥಾನ, ಮೊದಲ ಮರ್ಯಾದೆ. ಅಗ್ರವಿಳ್ಯ, ಅಗ್ರವಿಳ್ಯ ಅಂತಂದರೆ ಮೊದಲ ಮರ್ಯಾದೆ. ನೋಡಿ, ಇವಿಷ್ಟಕ್ಕೂ ಅಗ್ರತಾಂಬೂಲ, ಅಗ್ರತಾಂಬೂಲ, ಅಗ್ರಪೀಠ, ಅಗ್ರವಿಳ್ಯ ಇವೆಲ್ಲದಕ್ಕೂ ಒಂದೇ ಅರ್ಥವನ್ನು ಕೊಡ್ತೈತೆ ನೋಡಿ ಸ್ನೇಹಿತರೆ, ಮೊದಲ ಮರ್ಯಾದೆ ಅಂತೇಳಿ. ಅಜ್ಜನ ಕಾಲದ್ದು, ಅಜ್ಜನ ಕಾಲದ್ದು ಅಂತಂದರೆ ಬಹಳ ಹಳೆಯದು, ಹಳೆ ಬಹಳ ಹಳೆಯದು ಅಂತ ಅರ್ಥ. ಅಜ್ಜಿ ಕತೆ ಅಂತಂದರೆ ಕಟ್ ಕಟ್ಟುಕತೆ, ಅಜ್ಜಿ ಕತೆ ಅಂದರೆ ಕಟ್ಟುಕತೆ. ಅಟ್ಟಕ್ಕೇರಿಸು, ಅಟ್ಟಕ್ಕೇರಿಸು ಅಂದರೆ ಹೊಗಳು, ಹೊಗಳಿ ಉಬ್ಬಿಸು. ಅಟ್ಟಕ್ಕೇರಿಸು ಅಂತಂದರೆ ಹೊಗಳಿ ಹೊಗಳಿ ಉಬ್ಬಿಸ್ತಿರ್ತಾರಲ್ಲ, ಅಟ್ಟಕ್ಕೇರಿಸು ಅಂತ ಅರ್ಥವನ್ನು ಕೊಡ್ತೈತಿ. ಅಡಕೆಲೆ ಕೊಡು ಅಂತಂದರೆ ಬೀಳ್ಕೊಡು, ಅಡಕೆಲೆ ಕೊಡು ಅಂತಂದರೆ ಬೀಳ್ಕೊಡು. ಅಡ್ಡದಾರಿ ಹಿಡಿ, ಕೆಟ್ಟ ಚಾಳಿಯಲ್ಲಿ ತೊಡಗು. ಅನ್ನ ಕಿತ್ತುಕೋ, ನೋಡ್ರಿ, ಅನ್ನ ಕಿತ್ತುಕೋ ಅಂದರೆ ಜೀವನ ಮಾರ್ಗ ಹಾಳು ಮಾಡು ಅಂತ ಅರ್ಥ. ಅನ್ನದ ದಾರಿ, ಅನ್ನದ ದಾರಿ ಅಂದರೆ ಬದುಕುವ ಮಾರ್ಗ, ಅನ್ನದ ದಾರಿ ಅಂದರೆ ಬದುಕುವ ಮಾರ್ಗ. ಅಮಾವಾಸ್ಯೆ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತಂದರೆ ಬಹಳ ಅಪರೂಪವಾಗಿ, ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತಂದರೆ ಬಹಳ ಅಪರೂಪವಾಗಿ.
ಅರೆದು ಕುಡಿಸು, ಅರೆದು ಕುಡಿಸು ಅಂತಂದರೆ ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡು. ನೋಡ್ರಿ, ಅರೆದು ಕುಡಿಸು ಅಂತಂದರೆ ಚೆನ್ನಾಗಿ ತಿಳಿಯುವಂತೆ ಹೇಳಿಕೊಡು. ಅರ್ಧಚಂದ್ರ ಪ್ರಯೋಗ ಮಾಡು, ಇದು ಕೂಡ ತುಂಬ ಪ್ರಮುಖವಾದಂತಹ ನುಡಿಗಟ್ಟು. ಅರ್ಧಚಂದ್ರ ಪ್ರಯೋಗ ಮಾಡು ಅಂತಂದರೆ ಕತ್ತು ಹಿಡಿದು ನೂಕು. ಅವತಾರ ಮುಗಿ, ನೋಡ್ರಿ, ಅವತಾರ ಮುಗಿ ಅಂತಂದರೆ ಅವತಾರ ಮುಗಿ ಅಂತಂದರೆ ಶಕ್ತಿ, ಪ್ರಭಾವ ಮುಂತಾದವೆಲ್ಲ ತೀರಿ ತಗ್ಗಿ ಹೋಗು ಅಥವಾ ಸಾಯು ಅಂತ ಅರ್ಥ. ಅಳಲೆಕಾಯಿ ಪಂಡಿತ ಅಂದರೆ ನಕಲಿ ವೈದ್ಯ. ಅಳಲು ಸೇವೆ ಅಂತಂದರೆ ನಿಷ್ಠೆಯಿಂದ ಮಾಡುವಂತಹ ಅಲ್ಪ ಸೇವೆ. ಅಳೆದು ಸುರಿದು ಅಂತಂದರೆ ಹಿಂದೆ ಮುಂದೆ ಯೋಚಿಸಿ. ಆಕಾಶಕ್ಕೆ ಏಣಿ ಇಡು ಅಂತಂದರೆ ಆಕಾಶಕ್ಕೆ ಏಣಿ ಇಡು ಅಂತಂದರೆ ಅಸಾಧ್ಯವಾದ ಕೆಲಸಕ್ಕೆ ಕೈ ಹಾಕು ಅಂತ ಅರ್ಥ. ಆಕಾಶಕ್ಕೆ ಹಾರು ಅಂತಂದರೆ ಅತ್ಯಾನಂದ ಪಡು, ಆನಂದ ಪಡು ಅಂತ ಅರ್ಥ. ಆಕಾಶಕ್ಕೇರು ಅಂತಂದರೆ ಹೆಚ್ಚಿನ ಆನಂದ ಪಡು, ಜಂಬ ಮಾಡು, ಆಕಾಶದಿಂದ ಇಳಿದು ಬರು, ದೊಡ್ಡ ಗುಣ ದೊಡ್ಡ ಗುಣಗಳಿಂದ ಕೂಡಿರು ಅಂತ ಅರ್ಥ. ಆಟ ನಡೆ, ಪ್ರಭಾವ ಬೀರ. ಆಹುತಿಯಾಗು ಅಂತಂದರೆ ಬಲಿಯಾಗು ಅಥವಾ ನಾಶ ಹೊಂದು ಅಂತ ಅರ್ಥ. ಇಂದ್ರಚಂದ್ರ ಅನ್ನು ಅಂತಂದರೆ ಅತಿಯಾಗಿ ಹೊಗಳು ಅಂತ ಅರ್ಥ. ಇಕ್ಕಳ ಹಾಕು ಅಂತಂದರೆ ಒತ್ತಾಯ ಪ್ರಚೋದನೆ ಮಾಡು, ಒತ್ತಾಯದ ಪ್ರಚೋದನೆ ಮಾಡು ಅಂತ ಅರ್ಥ. ಇತಿಶ್ರೀ ಅಂತಂದರೆ ಮುಕ್ತಾಯ ಅಥವಾ ಕೊನೆ ಅಂತ ಅರ್ಥ. ಇಲ್ಲಿಯ ಕಡ್ಡಿಯನ್ನು ಅಲ್ಲಿ ಎತ್ತಿ ಇಡದಿರು ಅಂತಂದರೆ ಯಾವ ಕೆಲಸವನ್ನು ಮಾಡದಿರು ಅಂತ ಅರ್ಥ. ಇಹಲೋಕದ ಯಾತ್ರೆ ಮುಗಿಸು ಅಂತಂದರೆ ಸಾವು. ನೋಡ್ರಿ, ಇಹಲೋಕದ ಯಾತ್ರೆ ಮುಗಿಸು ಅಂತಂದರೆ ಸಾವು ಅಂತ. ಉಕ್ಕಿನ ಕಡಲೆ ತುಂಬ ಗಹನವಾದ ಸಂಗತಿ, ಅತ್ಯಂತ ಕಠಿಣವಾದಂತಹ ವಿಷಯ ಅಂತ ನೋಡ್ರಿ. ಉಕ್ಕಿನ ಕಡಲೆ ಅಂತಂದರೆ ಅತ್ಯಂತ ಕಠಿಣವಾದಂತಹ ವಿಷಯ ಅಂತ. ಉತ್ಸವ ಮೂರ್ತಿ ಅಂತಂದರೆ ಚಲುವು ಅಥವಾ ಕೆಲಸ ಮಾಡದೆ ಆಲಸ್ಯದಿಂದಿರುವವನು. ನೋಡ್ರಿ, ಕೆಲಸ ಮಾಡ್ಲಾರಂಗೆ ಸುಮ್ಮನೆ ಇರುವವನಿಗೆ ಏನಂತ ಕರಿತೀವಿ? ಉತ್ಸವ ಮೂರ್ತಿ ಅಂತ ಕರಿ ಕರಿತೀವಿ. ಉಪ್ಪಿಡು ಅಂತಂದರೆ ಅನ್ನ ಹಾಕು ಅಥವಾ ಕಾಪಾಡು ಅಂತ ಅರ್ಥ. ಉಪ್ಪಿನ ಹುಳಿ ಇಲ್ಲ, ಉಪ್ಪಿನ ಹುಳಿ ಇಲ್ಲ ಅಂತಂದರೆ ನೀರಸವಾದದ್ದು ಅಥವಾ ಸ್ವಾರಸ್ಯವಿಲ್ಲದ್ದು ಅಂತ ಅರ್ಥ. ಉಪ್ಪು ಖಾರ ಹಚ್ಚು ಅಂತಂದರೆ ಇಲ್ಲದನ್ನು ಸೇರಿಸು. ಉಭಯ ಸಂಕಟ ಅಂದರೆ ಸಂದಿ ಸಂದಿಗ್ಧ ಸ್ಥಿತಿ. ಉರಿದು ಬೀಳು ಅಂತಂದರೆ ಬಹುವಾಗಿ ರೇಗು ಅಂತ. ಉರಿ ಹೊತ್ತಿಸು ಅಂತಂದರೆ ತುಂಬ ರೇಗಿಸು ಅಥವಾ ವೈಷಮ್ಯ ಹುಟ್ಟಿಸು ಅಂತ. ಎಂಜಲಿಗೆ ಕೈಯೊಡ್ಡು ಅಂತಂದರೆ ಹಂಗಿಗೆ ಒಳಗಾಗು. ಎಂಜಲು ಕೈಯಲ್ಲಿ ಕಾಗೆ ಓಡಿಸಿದವ ಅಂದರೆ ಜಿಬುಣ. ಎಕ್ಕ ಹುಟ್ಟಿ ಹೋಗು ಅಂತಂದರೆ ಹಾಳಾಗು. ಎಡವಿದ ಕಡ್ಡಿ ಎತ್ತದಿರು ಅಂತಂದರೆ ಸೋಮಾರಿಯಾಗು. ಎತ್ತಂಗಡಿಯಾಗು ಅಂತಂದರೆ ವರ್ಗವಾಗು ಅಥವಾ ದಿವಾಳಿ ತೆಗೆ ಅಂತ. ಎತ್ತಿದ ಕೈ ಅಂತಂದರೆ ಪ್ರವೀಣ ಅಂತ ಅರ್ಥ. ಎತ್ತಿದವರ ಕೈಗೂಸು ಅಂತ ಎತ್ತಿದವರ ಕೈಗೂಸು ಅಂದ್ರೆ ಸ್ವಬುದ್ಧಿ ಇಲ್ಲದವ ಅಂತ ಅರ್ಥ. ಎದುರು ಹಾಕಿಕೊಳ್ಳು ಅಂತಂದ್ರೆ ವಿರೋಧ ಕಟ್ಟಿಕೊಳ್ಳು. ಎದೆ ಗಟ್ಟಿ ಮಾಡಿಕೊಳ್ಳು ಅಂತಂದ್ರೆ ಧೈರ್ಯ ತಂದುಕೊಳ್ಳು. ಎದೆ ತಟ್ಟಿ ಹೇಳು ಅಂತಂದರೆ ಧೈರ್ಯದಿಂದ ಹೇಳು ಅಂತ ಅರ್ಥ. ಎದೆ ತುಂಬಿ ಬರು ಅಂತಂದರೆ ಭಾವೋದ್ವೇಗಕ್ಕೊಳಗಾಗು ಅಂತ ಅರ್ಥ. ಎದೆ ಭಾರವಾಗು ಅಂದ್ರೆ ದುಃಖವಾಗು. ಎದೆ ಮಾಡು ಅಂದರೆ ಸಾಹಸ ಮಾಡು. ಎದೆಯ ಮೇಲಿನ ಭಾರ ಇಳಿ ಅಂತಂದರೆ ಹೊಣೆಗಾರಿಕೆ ಕಡಿಮೆಯಾಗು ಅಂತ ಅರ್ಥ.
ಎದೆಯ ಮೇಲೆ ಕುಳಿತುಕೋ ಅಂತಂದರೆ ಮೇಲ್ವಿಚಾರಣೆ ನಡೆಸಿ ಕೆಲಸ ತೆಗೆದುಕೋ ತೆಗೆದುಕೊಳ್ಳು ಅಥ ಅಥವಾ ಅತಿ ಅವಸರ ಪಡಿಸು ಅಂತ ಅರ್ಥ. ಎದೆಯ ಮೇಲೆ ಕೈ ಇಟ್ಟು ಹೇಳು ಅಂತಂದರೆ ಪ್ರಮಾಣ ಮಾಡಿ ಹೇಳು ಅಂತ ಅರ್ಥ. ಎಮ್ಮೆ ತಮ್ಮಣ್ಣ ಅಂತಂದರೆ ಮಂದ ಬುದ್ಧಿಯವ. ಎರಡು ನಾಲಿಗೆ ಅಂತಂದರೆ ಒಂದೊಂದು ಸಲ ಒಂದೊಂದು ರೀತಿ ಹೇಳುವುದಂತ ಅರ್ಥ. ಎರಡು ಬಗೆ ಅಂತಂದರೆ ದೋಹ ದ್ರೋಹ ದ್ರೋಹವನ್ನು ಚಿಂತಿಸು ಅಥವಾ ಭೇದ ಮಾಡುವಂತ ಅರ್ಥ. ಎಲ್ಲರ ಬಾಯಲ್ಲೂ ಇರು ಅಂತಂದರೆ ಪ್ರಸಿದ್ಧವಾಗಿರುವಂತ ಅರ್ಥ. ಎಲೆ ಎಂಜಲು ಮಾಡು ಅಂತಂದರೆ ನೆಪ ಮಾತ್ರಕ್ಕೆ ಊಟ ಮಾಡು ಅಂತ ಅರ್ಥ. ಎಳ್ಳಷ್ಟು ಅಂತಂದರೆ ಅತ್ಯಲ್ಪ. ಎಳ್ಳು ನೀರು ಬಿಡು ಅಂತಂದರೆ ಶಾಶ್ವತವಾಗಿ ಋಣವನ್ನು ಕಡಿದುಕೊಳ್ಳ ಅಥವಾ ಕೈ ಬಿಡು ಅಂತ ಅರ್ಥ. ಯತಿ ಎಂದರೆ ಪ್ರೇತಿಯನ್ನು ನೋಡ್ರಿ, ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳುವಂತ ಅರ್ಥ. ಏಳನೇ ತಿಂಗಳಿನಲ್ಲಿ ಹುಟ್ಟಿದವ ಅಂತಂದರೆ ಅವಸರ ಪಡುವವನು ಅಂತ ಅರ್ಥ. ಏಳು ಕೆರೆಯ ನೀರು ಕುಡಿದವ ಅಂತಂದರೆ ಬಹಳ ಅನುಭವಶಾಲಿ. ಒಂಟೆ ಕಾಲಿನ ಮೇಲೆ ನಿಲ್ಲು ಅಂತಂದರೆ ಬಹಳ ಕುತೂಹಲದಿಂದಿರು ಅಥವಾ ಬಹಳ ಕಾತರದಿಂದಿರು ಅಂತ ಅರ್ಥ.